ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪ್ಪ ಬಸವ ತಂದೆಯನ್ನ ಎನ್ನ ಮಂದಿರದಲ್ಲಿ ಜ್ಞಾಪಿಸಿಕೊಂಡು, ವ್ಯೋಮಕಾಯರು ಬಯಲಸಿದ್ದರು ಶೂನ್ಯ ಸಿಂಹಾಸನಾಧೀಶ್ವರರು ಆದಂತಹ ಅಲ್ಲಮ ಪ್ರಭುಗಳನ್ನ ಸ್ಮರಿಸುತ್ತಾ, ಜಗನ್ಮಾತೆ ವೀರ ವಿರಾಗಿನಿ ಮಹಾದೇವಿ ಅಕ್ಕಂಗಳ ಶ್ರೀಪಾದಗಳಿಗೆ ಹನಿಮಣಿದು ಈ ಶ್ರೀ ಗುರು ಬಸವ ಮಹಾಮನೆಯ ಕರ್ತೃಗಳಾದಂಥ ಪೂಜ್ಯ ಶ್ರೀಮನ್ಯರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪೊಡಮಟ್ಟು, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಮತ್ತು ಎಲ್ಲ ಮಹಾತ್ಮರುಗಳನ್ನ ಸ್ಮರಿಸುತ್ತಾ, ಬಂಧುಗಳೇ, ಈಗ ಚಿಂತನವನ್ನ ಪ್ರಾರಂಭಿಸೋಣ. ಭಾರತದಲ್ಲಿ ಮೂವತ್ಮೂರು ಕೋಟಿ ದೇವಾನುದೇವತೆಗಳಿದ್ದಾವೆ, ಮೂವತ್ಮೂರು ಕೋಟಿ. ಆದರೂ ಕೂಡ ಏಳು ನೂರು ವರ್ಷ ಗುಲಾಮಗಿರಿಯಲ್ಲಿ ಭಾರತ ಬಳಲಿತು. ಮೂವತ್ಮೂರು ಕೋಟಿ ದೇವರುಗಳಿದ್ರೂ ಕೂಡ ಭಾರತ ಏಳು ನೂರು ವರ್ಷಗಳ ಕಾಲ ಬ್ರಿಟಿಷರ ಆಡಳಿತ, ಮುಸಲ್ಮಾನರ ದುರಾಡಳಿತ, ಇವಕ್ಕೆಲ್ಲ ಇವರಿಬ್ಬರಿಗೂ ಆ ಇಷ್ಟು ವಿಲಿ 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 ಒದ್ದಾಡಿ ಜನ ಸತ್ತು ಹೋಯ್ತು. ಗುಡಿಗಳಲ್ಲಿ ಇರ್ತಕ್ಕಂಥ ದೇವರುಗಳು ಬ್ರಿಟಿಷರ ಬೂಟುಗಾಲಿನ ಸಪ್ಪಳ ಕೇಳಿದ್ರೆ ಬೆವರ್ತಿದ್ವು ಅಂತೆ. ಎಷ್ಟು ಕ್ರೂರ ಆಡಳಿತ ಇರಬಹುದು ನೋಡಿ ಅವರು, ಅದು ಅವ್ರದ್ದು ಎಷ್ಟು ಕ್ರೂರ ಆಡಳಿತ ಅಂತ. ಇಷ್ಟು ದೇವರಿದ್ರು ನಮ್ಮನ್ನ ಕಾಪಾಡ್ಲಿಕ್ಕೆ ಆಗ್ಲಿಲ್ವಾ ಅವಕ್ಕ?
ದೇವರು ಏನು ಅಸ್ತಿತ್ವವನ್ನು ಕಳ್ಕೊಂಡ್ ಬಿಟ್ಟಿದ್ವು ಅವಾಗ. ಮುಸಲ್ಮಾನರ ಗಜನಿ ಮೊಹಮ್ಮದನಂತೂ ಗಜನಿ ಮೊಹಮ್ಮದನ ಬಗ್ಗೆ ಹೇಳೋದು ಬೇಡ. ಅವಾಗ ಆ ಒಂದು ಇದನ್ನು ಕೊಟ್ರು, ಬಿರುದು ಕೊಟ್ರು, ವಿಗ್ರಹ ಛೇದಕ, ವಿಗ್ರಹ ಛೇದಕ ಅಂತ. ಅವನ ಕಸಬನ ಮೂರ್ತಿಗಳನ್ನ ದೇವರುಗಳನ್ನು ಒಡೆಯೋದು. ಅದರಲ್ಲಿ ಏನಿದೆ, ಏನು ವಜ್ರ ವೈಡೂರುಗಳನ್ನ ಇಟ್ಟಾರೋ, ಮುತ್ತು ರತ್ನಗಳನ್ನ ಇಟ್ಟಾರೋ, ಬಂಗಾರನ ಇಟ್ಟಾರೋ ಅಂತ ಅದನ್ನ ಹುಡ್ಕೋದು ಅದರಲ್ಲಿ. ಅವಾಗ ಆ ದೇವರು ಪಾಪ ಅವೇನ್ ಮಾಡ್ಬೇಕು, ಕಲ್ಲವು ಏನ್ ಮಾಡ್ಲಿಕ್ಕೆ ಸಾಧ್ಯ? ಆ ಗಜನಿ ಮೊಹಮ್ಮದ್ ಭಾರತಕ್ಕೆ ಬರುವಾಗ ಅವನು ಬಾಳ ಬಾಳ ಆದ್ರೆ ಎರಡ್ನೂರು ಜನ ಬಂದಿದ್ರಂತೆ ಅವನ ಜೊತೆಗೆ ಸೈನಿಕರು. ಅವನು ಸೈನಿಕರಲ್ಲ, ಅವನು ರಾಜನೂ ಅಲ್ಲ, ಅವಬ್ಬ ದರೋಡೆಕೋರ, ಹಾದಿ ಬಡ್ಕೊಂಡು ಹೋಗವ ಅವ. ಅಲ್ಲೇ ಸೋಮನಾಥ ದೇವಾಲಯದಲ್ಲಿ ನಿತ್ಯ ಅಭಿಷೇಕ, ಹೋಮ ಹವನಗಳು, ಯಜ್ಞ ಯಾಗಾದಿಗಳು ನಡೀತಾ ಇದ್ದು. ಅವನಿಗೆ ಯಾರೋ ಜಾಸೂಸ್ತನ ಮಾಡಿದ್ರು. ಇಲ್ಲ, ಇಡೀ ಆ ಸೋಮನಾಥ್ ಪಟ್ಟ ದೇವರ ನಗರದ ಪಟ್ ಎಲ್ಲ ಸಾಹುಕಾರರ ಬಂಗಾರ, ಬೆಳ್ಳಿ, ರೊಕ್ಕ ರೊಪ್ಪ ರೊಕ್ಕ ರೂಪಾಯಿ ಅವೆಲ್ಲ ಆ ಸೋಮನಾಥ್ ದೇವಾಲಯದ ಮೂರ್ತಿಯ ಕೆಳಗೆ ಗರ್ಭಗುಡಿಯಲ್ಲಿ. ಅವಾಗ ಬ್ಯಾಂಕ್ ಅದು ಯಾವ ಇದ್ದಿರ್ಲಿಲ್ಲ. ಸುಮ್ನೆ ಗಡಿಗ್ಯಾಗ ಹಾಕೋದು ಅಥವಾ ನೆಲದೊಳಗೆ ಅಡಿಗೆ ಮನೆಯೊಳಗೆ ಹೋಗುದಿಡೋದು, ಇಲ್ಲರ ದನ ಕಟ್ಟು ಹಕ್ಕ್ಯಾಗ ಹೋಗುದಿಡೋದು. ಅವಕ್ಕ ಇಲ್ಲಿಂದ ಇಲ್ಲಿ ಹೋದ್ರೆ ಇಷ್ಟು ಹೆಜ್ಜೆ ಹಾಕಿದ್ರೆ ಬಲಗಡೆ ಹೊಳಬೇಕು, ಅಲ್ಲಿಂದ ಮತ್ತೆ ಇಷ್ಟು ಹೆಜ್ಜೆ ಹಾಕಿದ್ರೆ ಆ ಎಡಕ್ ಹೊಳಬೇಕು, ಬಲಕ್ ಹೊಳಬೇಕು ಅಂತ ಎಲ್ಲ ಒಂದು ಮ್ಯಾಪ್ ಹಾಕಿ ಒಂದು ಮೂಲೆಯಲ್ಲಿ ಇಡ ಇದ್ರೊಳಗೆ ಟ್ರಂಕಿನೊಳಗೆ ಇಡ್ತಿದ್ರು ಅದನ್ನ. ಅವ್ರಿಗೆ ಏನಾದ್ರೂ ಆ ಮದುವೆ ಮಾಡೋದು ಅಥವಾ ಹೊಲ ಹೊಲ ಇಡೋದು, ಹೆಣ್ಮಕ್ಳು ಮದುವೆ ಮಾಡೋದು ಇಂಥದ್ ಬಂದಾಗ ಆ ಮ್ಯಾಪ್ ಮುಂದೆ ಇಟ್ಕೊಂಡು ಹೋಗಿ ಅದರ ಪ್ರಕಾರ ಹೋಗಿ ಅದನ್ನ ಹಡ್ಡಿ ತಕ್ಕೊಂಡು ಇದನ್ನ ಮಾಡ್ತಿದ್ರು. ಆದ್ರೆ ಅದು ಒಂದಷ್ಟು ದಿನ ಒಂದೊಂದ್ ಸಲ ಅವರು ಮ್ಯಾಪ್ ಮಾಡಿದವರು ತೀರ್ಕೊಂಡ್ರಂದ್ರೆ ಅವು ಭೂಮಿ ಒಳಗೆ ಉಳಿದ್ ಬಿಡ್ತಿದ್ವು ಅವು. ಅದಕ್ಕ ಏನ್ ಮಾಡಿದ್ರು ಅಂತಂದ್ರ ಆ ಸೋಮನಾಥ ದೇವಾಲಯದ ಗರ್ಭಗುಡಿಯ ದೇವರ ಬುಡಕ ಆ ಇಡೀ ಒಂದು ಆ ಊರಿನ ಶ್ರೀಮಂತರ ರೊಕ್ಕ ಏನೈತಲ್ಲ ಅದೆಲ್ಲ ಅಲ್ಲಿಟ್ರು ಅವರು. ಅಲ್ಲಿಟ್ಟು ಪ್ರತಿನಿತ್ಯ ಅಲ್ಲಿ ಭಜನೆ, ಕೀರ್ತನೆ, ಪುರಾಣ ಇಂಥದ್ ನಡಿಬೇಕು. ಅಂದ್ರೆ ಆ ದೇವರ ಸಂಬಂಧ ಮಾಡುವಂಗಿಲ್ಲ, ಆ ದೇವರ ಬುಡಕ್ಕಿರುವಂತ ಸಂಪತ್ತಿನ ಬಗ್ಗೆ ಅವ್ರದ್ದೊಂದು ಕಾವಲ.
ವರ್ಷಕ್ಕೊಮ್ಮೆ ಆ ದೇವರುಗಳ ಮೂರ್ತಿ ವಿಘ್ನ ಆಗಿ ಈ ಭಗ್ನ ಆಗೈತಿ, ಅದು ಮೂರ್ತಿ ಒಡೆದಿದೆ, ಅದನ್ನ ನಾವು ಆ ಹೊಸದನ್ನ ಮಾಡ್ಬೇಕನ್ನೋ ಒಂದು ನೆಪ ಹೇಳಿ ಆ ಸಂಪತ್ತನ್ನ ತಮಗ್ ಬೇಕಾದಂಗ ತಕ್ಕೋತಿದ್ರು ಅವ್ರು, ಬೇಕಾದಾಗ ಬೇಕಾದವ್ರಿಗೆ. ಆ ಸೋಮನಾಥ, ಹ್ಮ್ ಸೋಮನಾಥ್ ದೇವಾಲಯ, ಹ್ಮ್ ಹಾ ಊರ ಹೆಸರು, ಅದು ಊರ ಹೆಸರು ನನ್ಗೆ ಗೊತ್ತಿಲ್ಲ.
ಊರ ಹೆಸರು?
ಸೋಮನಾಥ್ ದೇವಾಲಯ, ಸೋಮನಾಥ್ ಹದಿನೇಳು ಸಲ ಗಜ ಏನ್ರಿ ಅದಲ್ರಿ, ಆ ಕಡೆ ಉತ್ತರ ಹಿಂದೂಸ್ತಾನ್ದಾಗ ಐತ್ರಿ ಅದ, ಗುಜರಾತ್ ಅನ್ರಿ. ಹಾ
ಪಾಟಸ್ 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 ಅಂತ ಊರಲ್ಲಿ.
ಹಾ ಹಾ ಅಲ್ಲಿ ಯಾವ ಜಿಲ್ಲೆ ಒಳಗ್ರಿ?
ಅದು.
ಗುಜರಾತ್ ರಾಜ್ಯ. ಅವಾಗೇನು ಜಿಲ್ಲೆಗಳು ಇದ್ದಿರ್ಲಿಲ್ಲ, ಅವಾಗ ರಾಜ್ಯನೂ ಇದ್ದಿರ್ಲಿಲ್ಲ. ಸುಮ್ನೆ ಹಾಗೆ ಯಾರ್ಯಾರ ದಬ್ಬಾಳಿಕೆ ಮಾಡಿ ಆಳ್ತಾರ ಅವ್ರವ್ರದ್ದು ಆಗ್ತಿತ್ತು ಅದು. ಅವಾಗ ಅವನು ಬಂದ ಮೊದಲನೇ ಕೆಲಸ, ಊರೊಳಗೆ ಬರೋದಕ್ಕಿಂತ ಮುಂಚಿತವಾಗಿ ಆ ರಾಜ್ಯವನ್ನ ಆಳ್ತಿದ್ದಂತ ಮಾಂಡಲಿಕ ಅರಸನಿಗೆ ಸುದ್ದಿ ಐತಂತ. ಸುದ್ದಿ ಹತ್ತಿ ಹೊಡೆದ ಅವ ಎಲ್ಲ ಪಂಡಿತರ ಸ್ವಾಮಿಗಳ ಒಂದು ಸಭೆ ಕರೆದ. ಹಿಂಗ ದಂಡೆತ್ತಿ ಬರ್ತಾ ಇದ್ದಾನೆ ಗಜನಿ ಮೊಹಮ್ಮದ, ಅದಕ್ಕ ಅವ ಹಿಮ್ಮೆಟ್ಸುವಂಗ ಏನಾರು ಮಂತ್ರ ಮಾಡೋಣ, ಏನಾದ್ರೂ ಮಾಡೋಣ ನಾವು ಅಂತೇಳಿ ಅವ್ರನ್ನ ಕೇಳಿದಂತ. ಅವಾಗ ಅವರೆಲ್ಲರೂ ಆ ಮಾಡೋಣ್ರಿ ಮಾಡೋಣ್ರಿ ಅಂತ ಅಂದ್ರಂತ. ಏನ್ ಮಾಡೋನು? ದೊಡ್ಡ ಹೋಮವನ್ನು ಮಾಡೋಣ, ಯಜ್ಞವನ್ನ ಮಾಡೋಣ, ಅದ್ರ ಹೊಗೆಗೆ ನಾವು ಹಾಕ್ತೇವಲ್ಲ ತುಪ್ಪ, ಆ ನಾನಾ ತರದ ಕಾಳುಗಳು, ಜೇನುತುಪ್ಪ, ಆಮೇಲೆ ಆ ಇದ್ರದ್ದು ಪತ್ತಲ ಅಂತೇವಲ್ಲ, ಅದಕ್ಕೇನದ ಮಡಿ, ಮದುವೆ ಒಳಗದು ಉಟ್ಟೋತಾರಲ್ರಿ, ಅದಕ್ಕೆ ಪಿತಾಂಬರ, ಪಿತಾಂಬರದ ಪತ್ತಲ ಅದನ್ನೆಲ್ಲ ಹಾಕೋಣ, ಅದ್ರ ಹೊಗೆಗೆ ಆ ಹೊಗಿನ ಹಿಮ್ಮೆಟ್ಸಿ ಅವನ ಹಿಂದೆ ಕಳಿಸ್ಬಿಡ್ತೈತಿ ಅಂತೇಳಿ ಅವ್ರು ಅವರೆಲ್ಲ ಪಂಡಿತರು, ಸ್ವಾಮಿಗಳು, ಮಹಾಮಹಾ ಸ್ವಾಮಿಗಳು ಎಲ್ಲರೂ ಹೇಳಿರಂತೆ. ಅವಾಗ ಇವ್ ಕರೆ ಅನಿಸ್ತಂತ. ಹಾಗಾದ್ರೆ ಅದಕ್ಕೆ ಎಷ್ಟು ಖರ್ಚು ಬರ್ತೈತಿ, ಅದನ್ನ ನಮ್ಮ ಟ್ರೆಜರಿಯಿಂದ ನಮ್ಮ ಬೊಕ್ಕಸದಿಂದ ಕೊಡ್ರಿ ಅಂತೇಳಿ ಮಂತ್ರಿಗೆ ಆಜ್ಞೆ ಮಾಡಿ, ಆ, ಇಂಥದ್ದು ಅವ ಬರೋದ್ರೊಳಗಾಗಿ ನಾವೆಲ್ಲ ರಾತ್ರೋರಾತ್ರಿ ಚಾಲೂ ಮಾಡೋಣ ಅಂತ. ಚಾಲೂ ಮಾಡಿದ್ರಂತ. ಹಂಗೆ ಹೊಗಿ ಮತ್ತಷ್ಟು ಒಬ್ಬರ ಮುಖ ಒಬ್ರಿಗೆ ಕಾಣದಂಗ ಹೊಗಿ ಐತಂತ. ಅವ ಗಜನಿ ಮೊಹಮ್ಮದ್ ಅಂದಂತ ಬಾಳ್ ಚಲೋ ಆತಂದಂತ. ಯಾರು ಗುರ್ತಾಗದಂಗ ಗುರ್ತ ಆ ಮಕನ ಗುರ್ತಾಗದಿದ್ರ ನಾವ್ ಒಳಗ್ ಹೋಗಿ ಬಿಡಾಕ ಸರಳ ಆಗ್ತತಿ. ಅದನ್ನ ಮಾಡದ ಆ ಗುಡಿಯ ಪೂಜಾರಿಗಳು ಎರಡು ನೂರು ಜನ ಪೂಜಾರಿಗಳಿದ್ರಂತೆ. ಸೋಮನಾಥ ದೇವಾಲಯದ ಪೂಜೆಯನ್ನು ಮಾಡುವಂತ ಎರಡು ನೂರು ಜನ.
ಅವ್ರು ಒಂದೊಂದು ಒಣಕಿ ಹಿಡ್ಕೊಂಡು ನಿಂತಿದ್ರೆ ಅವ್ನು ಹೆದರಿ ಓಡಿ ಹೋಗ್ತಿದ್ನಂತೆ. ಇದನ್ನೆಲ್ಲ ಈ ಹೋಮ ಹವನ ಯಜ್ಞ ಅದನ್ನ ಮಾಡೋದ್ ಬದ್ಲಿ ಒಂದೊಂದು ಒಣಕಿ ಹಿಡ್ಕೊಂಡು ನಿಂತಿದ್ರ ಅಥವಾ ಕತ್ತಿ ಹಿಡ್ಕೊಂಡು ನಿಂತಿದ್ರ ಅವ್ ಸಮೀಪ ಬರ್ತಿರ್ಲಿಲ್ಲ ಅಂತೆ. ಅದನ್ನ ಮಾಡ್ಲಿಲ್ಲ. ದೇವ್ರು ಕಾಪಾಡ್ತಾನು, ಸೋಮನಾಥ ಕಾಪಾಡ್ತಾನು, ಅವನ್ನ ನಾವು ಮೆಚ್ಚಿಸ್ಬೇಕಾದ್ರೆ ನಾವು ಯಜ್ಞ ಮಾಡೋಣ, ಅವ ಆರಾಮಾತಂತ ಹೇಳಿ ಆ ಸೋಮನಾಥ ದೇವಾಲಯದ ಬಂದು ಆ ಸೋಮನಾಥ ದೇವಾಲಯದ ತಲೆ ಮೇಲೆ ಅವನ ಬೂಟ್ಗಾಲು ಇಟ್ಟು ಅದನ್ನ ಒಡ್ಯಾಕ್ ಹೇಳಿದಂತ. ಎಲ್ಲ ಹೊಡೆದು ಹದಿನೇಳು ಸಲ ತಗೊಂಡು ದೋಚ್ಕೊಂಡು ಹೋಗಿದ್ದಾನಂತೆ ಅವ. ಇದು ಇತಿಹಾಸ ಹೇಳ್ತಾ ಇದ್ದೇನ್ರಿ ನಾ, ಪುರಾಣ ಅಲ್ಲ, ಇತಿಹಾಸ. ಹದಿನೇಳು ಸಲ ತಗೊಂಡು ಆದ್ರೂ ಒಬ್ನು ಅದಕ್ಕೆ ಇದನ್ನ ಮಾಡ್ಲಿಲ್ಲ. ಸೋಮನಾಥ್ ದೇವ ದೇವರನ್ನ ಕಾಪಾಡ್ತಾನು. ದೇವರನ್ನ ಕಾಪಾಡುವಾಗ ನಾವ್ಯಾಕೆ ಅದನ್ನ ಇದನ್ನ ಮಾಡೋಣ, ಅವನ್ ನಾವು ಕಾಪಾಡ್ಕೊಳ್ಳೋದಿಲ್ಲ ಅನ್ನುವಂತ ಭಾವನೆ ಬಂದು ಅವ್ರು ಬಿಟ್ರಂತೆ. ಅವರೆಲ್ಲ ದೋಚ್ಕೊಂಡು ಹೋಗ್ಬಿಟ್ರು. ಮೂವತ್ಮೂರು ಕೋಟಿ ದೇವಾನು ದೇವತೆಗಳು ನಾವು ಸೃಷ್ಟಿ ಮಾಡಿದ್ದೇವೆ, ನಾವೇ ಹೇಳ್ತೇವೆ, ನಾವೇ ಮಲಗಿಸ್ತೇವೆ ಅವನ್ನ, ನಾವೇ ಎಬ್ಬಿಸ್ತೇವೆ. ಎದ್ದೇಳು ಮಂಜುನಾಥ ಎದ್ದೇಳು, ಬೆಳಕಾಯಿತು ಎದ್ದೇಳು. ನೋಡ್ರಿ, ಆ ಪರಮಾತ್ಮ ಮಲಗಿದ್ರೆ ಈ ಜಗತ್ತು ಉಳಿತೈತ? ಉಳಿಲಿಕ್ಕೆ ಸಾಧ್ಯ ಏನ್ರಿ? ಅವನ್ನ ಎಬ್ಸಾಕ್ ಹೋಗ್ತೇವ್ ನಾವು. ಅಂತ ದೇವರು ನಮಗೆ ಅವಶ್ಯ ಇದೇನಾ? ಸ್ವಾಮಿ ವಿವೇಕಾನಂದ ಉತ್ತಿಷ್ಟ ಉತ್ತಿಷ್ಟತೆ ಜಾಗೃತೆ ಮನುಜ, ಗುರಿಯನ್ನು ಸೇರುವವರೆಗೂ ವಿಶ್ರಮಿಸದಿರು ಅಂತೇಳಿ ಒಂದು ವಚನ ಇದನ್ನ ಹೇಳಿದ್ರಂತ ಅವರು. ಆದ್ರೆ ಅದನ್ನ ಈ ವೈದಿಕರು ಏನದಾರಲ್ಲ, ಉತ್ತಿಷ್ಟ ಉತ್ತಿಷ್ಟ ನರ ಶಾರ್ದು ಶಾರ್ದೂಲ ದೈವ ಮಾಣಿಕ್ಯಂ, ಅದನ್ನ ಸುಪ್ರಭಾತದೊಳಗೆ ಹಾಡಕ್ ಹಚ್ಬಿಟ್ರಂತ ಅವರು. ಎಚ್ಚರ ಆಗಿರೋ ನೀವು ಎಷ್ಟಂತ ಬ್ರಿಟಿಷರ ದಬ್ಬಾಳಿಕೆ ಒಳಗ ಅವ್ರ ಬೂಟ್ಗಾಲಿಗೆ ಅದನ್ನ ಇದನ್ ಮಾಡ್ಕೊಂತ ಪಾಲಿಶ್ ಮಾಡ್ಕೊಂತ ಬದುಕ್ತೀರಿ, ಎಚ್ಚರಾಗಿ ಸೆಟದ್ ನಿಲ್ರಿ, ಸಿಂಹ ಗರ್ಜನೆ ಮಾಡ್ರಿ ಅಂತ ಅವ್ನ ಪಾಪ ಸ್ವಾಮಿ ವಿವೇಕಾನಂದ ಹೇಳಿದ್ರೆ ಇವ್ರು ಅದನ್ನ ಆ ದೇವ್ರನ್ನ ಎಬ್ಬಿಸ್ಲಿಕ್ಕೆ, ನರಸಿಂಹನ ಎಬ್ಬಿಸ್ಲಿಕ್ಕೆ ಇವ್ರು ಹಾಡ ಹಾಡ್ಲಿಕ್ಕೆ ಶುರು ಮಾಡಿದ್ರು. ಇದು ಭಾರತದ ಸಂಸ್ಕೃತಿ. ಅದನ್ನ ಬಸವಣ್ಣವರು ಕ ಸಾರಾಸಗಟವಾಗಿ ತಿರಸ್ಕರಿಸಿದರು. ಈ ದೇವರುಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನಿಮಗದು ಆ ದೇವರುಗಳು ಹೊಟ್ಟೆಗೆ ಹಾಕೋದಿಲ್ಲ, ನಿಮ್ಮನ್ನ ಬದುಕಿಸೋ ಬದುಕಿಸೋದಿಲ್ಲ. ನೀವೇನಾದ್ರೂ ಬದುಕ್ಬೇಕು, ಹೊಟ್ಟೆಗೆ ಉಪಜೀವನಕ್ಕೆ ಅನುಕೂಲ ಆಗ್ಬೇಕು ಅಂತಂದ್ರೆ ನೀವು ದುಡಿಬೇಕು, ಕಾಯಕ ಮಾಡ್ಬೇಕು. ಕಾಯಕದಿಂದಲೇ ನಿಮ್ಮ ಬಡತನ ಹೋಗುತ್ತದೆ, ಕಾಯಕದಿಂದಲೇ ನಿಮ್ಮ ಆ ಸಂಪತ್ತು ಬರ್ಬೇಕಾದ್ರೆ, ನಿಮ್ಗೆ ಬರ್ಬೇಕಾದ್ರೆ ಕಾಯಕ ಮಾಡ್ರಿ. ಅವಾಗ ಸಣ್ಣ ಬಾಲಕರಿದ್ರಂತ ಬಸವಣ್ಣವರು. ಅವಾಗ ಬಹಳ ಹೊಟ್ಟೆ ಹಸಿತ್ತಂತ ಅವ್ರದ್ದು. ಹೊಟ್ಟೆ ಹಸಿದು ತಾಯಿ ಅಂತೇಳಿ ಹೋಗಿ ಮಾದಲಾಂಬಿಕೆ ಅವರ ಹತ್ತಿರ ಹೋಗಿ, ಅವ್ವ ಹೊಟ್ಟೆ ಬಹಳ ಹಸಿತಿದೆ, ನನಗೇನಾದ್ರೂ ತಿನ್ಲಿಕ್ಕೆ ಕೊಡು ಅಂತ ಕೇಳಿದ್ರಂತೆ. ಅವಾಗ ಅವರ ಅವ್ವ ಹೇಳಿದ್ರಂತೆ, ಮಗು ಈಗ ನಿಮ್ಮ ಅಪ್ಪಾಜಿ ಪೂಜೆಯನ್ನು ಮಾಡ್ತಿದ್ದಾರೆ, ಆ ಪೂಜೆ ಇನ್ನೇನು ಸ್ವಲ್ಪದ್ರಲ್ಲಿ ಮುಗಿತೈತಿ, ಅದು ಮುಗಿದ ತಕ್ಷಣ ಆ ಆ ನೈವೇದ್ಯ ಹಿಡಿದು ನಿಮ್ಗೆ ನೀನು ಕೊಡ್ತೇನು, ಸ್ವಲ್ಪ ತಳ್ಕೋಪ್ಪ ಅಂತೇಳಿ ಅಂದ್ರಂತೆ. ಆ ಒಳಗ್ ಹೋಗಿ ದೇವ್ರ ಕೊಲೆಯಲ್ಲಿ ಹೋಗಿ ನೋಡಿದ್ರಂತೆ ಇವ್ರು ಬಸವಣ್ಣವರು. ಸಾಕ್ ನೂರಾರು ದೇವರುಗಳು ಅವೆಲ್ಲ ಮುಗಿಬೇಕಾದ್ರೆ ಎರಡ್ ತಾಸು ಹಿಡಿತಿತ್ತಂತ ಅದು ಅವ್ರ ಪೂಜೆ ಮಾಡ್ಬೇಕಾದ್ರೆ. ಅವ್ರಪ್ಪ ಬರ್ಗೊಡ್ದ ಒಂದು ಹಾರಿ ತಗೊಂಡ್ರಂತ ಅವ್ರು, ತಗೊಂಡ ಬಾಗಲದೊಳಗ ತೆಗ್ ತೆಗಿಯಕತ್ರ. ಒಂದು ಎಂಟತ್ತು ತೆಗ್ ತೆಗ್ದಿದ್ರಂತ. ಅಷ್ಟೊಂದು ಅವ್ರ ಅಪ್ಪರಿಗೆ ಆ ಪೂಜೆ ಮುಗಿಸ್ಕೊಂಡು ಬಂದು, ಬಸವರಸ ಏನ್ ಮಾಡಕತ್ತೀವೋ ಬಾಗಲದೊಳಗ ಅಂತೇಳಿ. ಅಪ್ಪಾಜಿ ನೀರಾಡಿಕೆ ಬಹಳ ಆಗಿದೆ, ನೀರ್ ಕುಡಿಬೇಕಂತೇಳಿ ನಾನು ತೆಗ್ ತೆಗೆದಿದ್ದೇನೆ ಅಂತ. ಅಲ್ಲೋ ಮಾರಾಯ, ನಿನಗೆ ನೀರಾಡಿಕೆ ಆದ್ರೆ ಏಳೆಂಟು ತೆಗ್ಗಾಕ ತೆಗದಿ, ಒಂದೇ ತೆಗ್ ತೆಗೆದ್ರೆ ಹಾಕಿರಕ್ಕಿಲ್ಲ, ಅಲ್ಲಿ ನೀರ್ ಹತ್ತಿತ್ ನಿನಗ, ಹತ್ತಬಹುದು, ಹಂಗ ಒಂದೇ ಕಡೆ ಬಾವಿ ತೆಗಿಬೇಕು ಅಂದ್ರೆ ನೀರ್ ಹತ್ತೈತಿ, ಹಿಂಗೆಲ್ಲಾ ಓಣಿ ತುಂಬಾ ತಕ್ಕೊಂತ ಹೋದ್ರ ಹತ್ತುದಿಲ್ಲ ಅಂದ್ರಂತ. ಅಪ್ಪಾಜಿ ನೀ ದೇವ್ರನ್ನ ಒಲಿಸ್ಕೋತಿ ಅಂತಂದ್ಮೇಲೆ ಒಂದೇ ದೇವ್ರನ್ನ ಪೂಜೆ ಮಾಡ್ಬೋದಾಗಿತ್ತಲ್ಲ ನೀನು, ಆ ದೇವ್ರ ಒಲದು ಒಲಿಬಹುದು. ಈಗ ನೂರ ಎಂಟು ದೇವರುಗಳನ್ನ ಪೂಜೆ ಮಾಡ್ಕೊಂತ ಅವಕರಿಂದ ನೀ ಪಡೆಯವರ ಏನದಿ, ಪಡ್ಕೊಳ್ಳೋರ ಏನದಿ ನೀನು? ಅವ್ರ ಅಪ್ಪಗೆ ಪ್ರಶ್ನೆ ಹಾಕಿದ್ರಂತೆ ಬಸವಣ್ಣವರು. ಬಾಲಕರಿದ್ದಾಗ ಇದು ಇಂಥ ದೇವರುಗಳ ಬಗ್ಗೆ ನಮಗೆ ತಲೆಯಲ್ಲಿ ತುಂಬಿಟ್ಟಿದ್ದಾರೆ. ಈಗ ಇಪ್ಪತ್ತೊಂದನೇ ಶತಮಾನ ಬಂದಿದೆ, ಆದ್ರೂ ನಮ್ಮಲ್ಲಿ ಇನ್ನೂ ಒಂದಷ್ಟು ಮೂಢನಂಬಿಕೆಗಳು, ಮೂಢ ಆಚರಣೆಗಳು ಎಲ್ಲ ನಮ್ಮ ತಲೆಗೆ ಹೋಗಿಸ್ಬಿಟ್ಟಿದ್ದಾರೆ. ಮೊನ್ನೆ ಮೊನ್ನೆ ಅಂದ್ರು ಈಗೊಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದ ಧಾರವಾಡದಲ್ಲಿ ಒಂದು ಪ್ರತಿಷ್ಠಿತ ಮನೆತನ ಇತ್ತು. ಅವ್ರ ಹೆಸರು ಹೇಳೋದ್ ಬೇಡ, ಅವ್ರು ನಮ್ಮ ರಿಲೇಷನ್. ಅನಾನಮಸ್ಲಿ ಅವರು ಕಾರ್ಪೊರೇಷನ್ ಕಾರಿಸ್ ಬರ್ತಿದ್ರು. ಧಾರವಾಡ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಆಗ್ತಿದ್ರು ಅವ್ರು. ಅವ್ರ ವಿರುದ್ಧ ಯಾರು ಒಂದಿರ್ತಿರ್ಲಾಕಿಲ್ಲ ಅಂತ ಶ್ರೀಮಂತರು, ಅಗ ಅಗ ಅಗರ್ಭ ಶ್ರೀಮಂತರು. ಆದ್ರೆ ಅವ್ರಿಗೆ ಚಟಗಳು ಬಹಳ ಇದ್ದು. ಅವರು ಎಂತೆಂತೋ ಬಾಟ್ಲಿಗಳನ್ನ ಆ ಸೆರೆ ಅದನ್ನ ಕುಡಿತಿದ್ರಂತೆ, ಎಂತೆಂಥವು ಯಾವ್ಯಾವ ಸಿಗರೇಟ್ ಸೇರ್ತಿದ್ರಂತೆ, ಎಂತೆಂಥವ್ರ ಮನ್ಯಾಗ ಇರ್ತಿದ್ರಂತೆ.
ಅಂತವ್ರೆಲ್ಲ ಇದ್ದಾಗ ಅವು ಏನಾಗ್ಬಿಡ್ತು, ಅದ್ ರೋಗ ಆಗಿ ಅವ್ರು ಒಂದಿನ ಸತ್ರು. ಸತ್ತ ತಕ್ಷಣ ಅವ್ರದ್ದು ಎಲ್ಲ ಮುಗಿಸಿ ಇದನ್ನ ಮಾಡಿದ್ರಂತೆ, ದಿನಕರ್ಮ ಅಂತ ಏನೋ ಅಂತಾರಲ್ಲ ಅದನ್ನ ಮಾಡಿರಂತೆ. ಮಾಡಿದಾಗ ಅವನ್ ಲಿಸ್ಟ್ ಮಾಡಿದಂತ, ಅವ್ರು ಏನೇನ್ ಮಾಡ್ತಿದ್ರು, ಸಿಗರೇಟ್ ಸೇದ್ತಿದ್ರು, ಸೆರೆ ಕುಡಿತಿದ್ರು, ಇಸ್ಪೇಟ್ ಆಡ್ತಿದ್ರು, ಮತ್ತ ಅವನ್ನೆಲ್ಲ ತಂದು ಇಡ್ಬೇಕಿಲ್ಲೇ. ಆ ಏನಮ್ಮ?
ಅವ್ರು ಬಂದು ಹಂಗ ಆಡ್ತಿದ್ರಿ.
ಇಲ್ಲ, ಹೇಳೋ ಮಟ್ಟ ಕೇಳಲ್ಲಿ. ಅದು ಯಾವ ತರ ನಮ್ಮನ್ನ ಆ, ಮೋಸ ಮಾಡ್ತಾರೆ ಜನ ಅನ್ನೋದಕ್ ನಾ ಇದನ್ನ ಹೇಳಾಕತ್ತೀನಿ. ಅದು ಮಾಡೋದು ಅವಶ್ಯ ಇತ್ತ? ಹೋಗ್ಲಿ. ಅದರಿಂದ ಆ ಮನೆಯವ್ರ ಅವ್ರ ಮಗ ಅದನ್ನೆಲ್ಲ ಮಾಡಿ ಮುಗಿಸಿದ್ರಂತೆ. ಮುಗಿಸಿದಾಗ ಅಲ್ಲಿ ಒಂದ್ ಎರಡು ಬಾಟ್ಲೆ ತಂದು ಇಟ್ಟಿದ್ರಂತ ಅವ್ರು. ಅವಾಗ ಅವ್ರ ಮಗ ಒಬ್ಬ ಕಾಣ್ಲಿಲ್ಲ ಅಂತ ಅವ್ನು. ಎಲ್ಲಿ ಹೋಗಿದಾನೆ ಎಲ್ಲಿ ಹೋಗಿದಾನ ಅಂತೇಳಿ ಯಾರು ಎಲ್ಲಾರು ಕೇಳಾಕತ್ರಂತ. ಅವ್ರ ಅವ್ವ ಹೇಳಂತ, ಆ ಫೋಟೋದ ಮುಂದೆ ಬಾಟ್ಲೆಗಳು ಅದಾವಿಲ್ಲ ನೋಡ್ರಿ ಅಂದ್ರಂತ. ಆಕಿ ಆ ಸೆರೆ ಬಾಟ್ಲೆ ತಂದು ಇಟ್ಟಿದ್ರಲ್ಲ, ಅವು ಅದಾವಿಲ್ಲ ನೋಡ್ರಿ ಅಂದ್ರಂತ. ಅಲ್ಲಿ ಬಂದ್ ನೋಡೋದು ಆ ಬಾಟ್ಲೆಗಳು ಇದ್ರಕ್ಕಿಲ್ಲ, ತಗೊಂಡ್ ನಾವ್ ಎಲ್ಲೇ ಕುಡ್ದು ಬಿದ್ದಾನೋ, ಅವನ ಬಗ್ಗೆ ವಿಚಾರ ಮಾಡಬೇಡ್ರಿ, ನೀವೆಲ್ಲರೂ ಊಟ ಮಾಡಿ ನಿಮ್ ನಿಮ್ ಊರಿಗೆ ಹೋಗ್ರಿ ಅಂತಂದ್ರಂತ ಅವ್ರು. ಅವ ತೊಡೆ ದಿವಸದಾಗ ಅವನು ಸತ್ತು ಹೋದ. ನಿಮ್ಮ ಅಪ್ಪ ಇಂಥದ್ ಮಾಡ್ತಿದ್ದ, ನೀನು ಅದನ್ನ ಮರಿಬೇಡ, ನೀನು ಮಾಡ್ಕೊಂತ ಹೋಗು ಅನ್ನುವಂತ ಒಂದು ಭ್ರಮೆಯನ್ನ ನಮ್ ತಲೆಯೊಳಗೆ ಹಾಕ್ತಿದ್ದಾರೆ ಇವರು ಮನುವಾದಿಗಳು, ಪೂಜಾರಿಗಳು, ಸ್ವಾಮಿಗಳು, ಪಂಡಿತರು, ಬಡಜಿಗಳು, ಇವರೆಲ್ಲ ಅದನ್ನ ತಲೆಯಾಗ ಅದನ್ನ ಅಷ್ಟಕ್ಕ ಬಂದ್ ಮಾಡೋಂಗಿಲ್ಲ, ಅದನ್ನ ಮುಂದುವರಿಸ್ಕೊಂಡು ಹೋಗ್ರಿ. ಈಗಿನ ಕಾಲದೊಳಗು ತಮ್ಮ ಮನೆ ಹೆಣ್ಣು ಮಕ್ಕಳನ್ನ ಮನೆ ಒಳಗಿರ್ತಕ್ಕಂಥ ಒಂದು ಬಚ್ಚಲ್ ಕೋಣೆಯಲ್ಲಿ ಕುಂಡ್ರಿಸಿ ಅವ್ರಿಗೆ ಐದು ಮಂದಿ ಮುತ್ತೈದೆಯರು ಕೂಡಿ ಸ್ನಾನ ಮಾಡಿಸಿ ಅರಿಶಿನ ಏನೇನೋ ಹಚ್ಚಿ ಮಡಿಬಟ್ಟೆ ಉಡಿಸಿ ಹೊರಗ್ ಕರ್ಕೊಂಡ್ ಬರ್ತಾರೆ. ನಮಗ ಅಂಗಳದಾಗ ನಿಂದಿರ್ಸಿ ಸುರುಗಿ ನೀರಂತ ಸುರುಗಿ ನೀರು ಹಾಕ್ತಾರೆ. ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ರು, ವಿಪ್ರರು ಮಹಾಧೂರ್ತರು, ತಮಗೊಂದು ಬಟ್ಟೆ ಅನ್ಯರಿಗೊಂದು ಬಟ್ಟೆ, ತಾವೊಂದು ದಾರಿ ಒಳಗೆ ಹೋಗೋದು. ವಿಪ್ರರು ಅಂದ್ರೆ ಬ್ರಾಹ್ಮಣರು, ಅವರು ಮಹಾಧೂರ್ತರವರು. ತಾವು ಹೋಗೋದೊಂದ್ ದಾರಿ, ಬೇರೆಯವ್ರಿಗೆ ಹೇಳೋದೊಂದ್ ದಾರಿ. ಈ ಈಗಿನ ಶತಮಾನದಲ್ಲಿ ಕೂಡ ಅಂತದ್ ನಡೀತಾ ಇದೆ. ಮೊದಲೇ ಆ ಹೆಣ್ಣು ಮಗು ನಾಸ್ತಿರ್ ನಾಸ್ತಿರ್ತತಿ, ಆಕೆಯನ್ನ ಅಲ್ಲಿ ನೋಡ್ಲಿಕ್ಕೆ ಸುರುಗಿ ನೀರ್ ಬೀಳಾಕತ್ತವ ಬಾ ಅಂತೇಳಿ ಅದನ್ನೊಂದ್ ಜಾತ್ರೆ ನೋಡೋ ತರ ನೋಡ್ಲಿಕ್ಕೆ ಬರ್ತಿರ್ತಾರೆ ಮಂದಿ.
ಆ ಹೆಣ್ಮಗಳ ಪರಿಸ್ಥಿತಿ ಏನಾಗ್ಬೇಕು? ಮತ್ತೊಂದು ಇದು ನೋಡೋದು ಏನು, ನೀ ದೌಡದು ಉಟ್ಕೋತೇವ್, ನೀ ದೌಡ್ ಉಟ್ಕೋತೇವ್, ನೀ ಸುಸ್ ಗೆದ್ದಿತ್ತೇವ್, ನೀ ಗೆದ್ದಿತ್ತೇವ್, ಇಂಥ ಒಂದು ಇದನ್ನ ಮೂಢನಂಬಿಕೆಯನ್ನ ನಮ್ಮ ತಲೆಯೊಳಗೆ ತುಂಬ್ತಿದ್ದಾರೆ. ಆದ್ರೂ ನಾವು ಅದಕ್ಕೆ ಗೋಣ್ ಕೊಡ್ತಾ ಇದ್ದೇವೆ, ನೊಗ ಹೊರ್ತಾ ಇದ್ದೇವೆ ನಾವು. ಅದು ಕೆಟ್ಟ, ಚಲೋ ಅಲ್ಲ, ಅದನ್ನಂತ ಅದು ಮಾಡೋದು ಬೇಡ ಅಂತ ಅನ್ನೋಂಗಿಲ್ಲ. ಅದನ್ನ ಮತ್ತಷ್ಟು ಬೆಳೆಸುವಂತ ಹೊಂಟ್ಬಿಟ್ಟಿದ್ದಾರೆ. ಇದಲ್ಲ, ಇದೆಲ್ಲ ಅಲ್ಲಪ್ಪ, ನೀವು ಸುಧಾರಣೆ ಆಗ್ರಿ, ನೀವು ಸುಧಾರಣೆ ಆಗ್ರಿ ಮೊದಲು. ಅವ್ರು ಹೇಳಿದ್ದು ಹೆಣ್ಮಕ್ಳು ತಾಯಂದ್ರಿಗೆ ಹೇಳಿದ್ರೆ ಅವರು, ತಾಯಂದ್ರು ಹೆಣ್ಣು ಶಾಲೆಯನ್ನು ಕಲಿತ್ರೆ, ಆ ಹೆಣ್ಣು ವಿದ್ಯೆಯನ್ನು ಕಲಿತ್ರೆ ಶಾಲೆಯನ್ನು ತೆರೆದಂತೆ, ಒಂದು ಶಾಲೆಯನ್ನ ಓಪನ್ ಆಗ್ತೈತೆ ಅಂತ ಹೆಣ್ಮಗಳು ಕಲಿತ್ರೆ. ಆ ತರ ಹೆಣ್ಮಕ್ಳ ತಲೆಯಲ್ಲಿ ಇಂಥ ಒಂದು ಮೂಢನಂಬಿಕೆಯನ್ನ ತಿರಸ್ಕರಿಸುವಂತ ಮನೋಭಾವವನ್ನ ಶರಣರು ಹೆಣ್ಮಕ್ಳಿಗೆ ಕೊಟ್ರು. ಅಕಸ್ಮಾತ್ ಬಸವಣ್ಣವ್ರು ಹುಟ್ಟಿ ಬರ್ದಿದ್ರೆ ಎಲ್ಲಿಯ ಅಕ್ಕ ಮಹಾದೇವಿ, ಎಲ್ಲಿಯ ಬೋಂತಾದೇವಿ, ಎಲ್ಲಿಯ ಆ ಮೋಳಿಗೆ ಮಹಾದೇವಿ, ಅವ್ರನ್ನ ಯಾರು ನಿಮ್ಮನ್ನ ಯಾರು ಮಾತಾಡಿಸ್ತಿದ್ರು? ನೀವು ವಿದ್ಯೆಯಿಂದ ವಂಚಿತರಾಗಿ ಬಿಡ್ತಿದ್ರಿ. ವಿದ್ಯೆನ ಕೊಡ್ತೇ ಕೊಡ್ತಿರಕಿಲ್ಲ ನಿಮ್ಗೆ. ಏ ಅವ್ರು ಬರ್ದಿದ್ರೆ ಮತ್ ಬೇರೆ ಬೇರೆದವ್ರು ಯಾರ ಬರ್ಬೋದಿತ್ತು ಬಿಡ್ರಿ ಅಂತ ಅನ್ಬೋದು. ಇಂಥ ಒಂದು ಪರಿಸ್ಥಿತಿ ಈ ದೇವರುಗಳ ಅವಶ್ಯಕತೆ ಇದಾವ ಅಂತ ಕೇಳ್ತಿದ್ದಾರೆ ಶರಣರು, ಮಹಾತ್ಮರು. ನಿನ್ನ ಮುಂದೆ ನೀನೇ ದೇವರು, ಅವ್ರ ಮುಂದೆ ಅವರೇ ದೇವರು, ಎಲ್ಲರೂ ದೇವರ ಸ್ವರೂಪದೊಳಗೆ ಇದ್ಕೊಂಡು ದೇವರ ಅಸ್ತಿತ್ವವನ್ನ ನಾವು ನಮ್ಮೊಳಗೆ ಕಾಣ್ಕೊಳ್ಳೋಣ. ನಮಗ ಬದುಕಬೇಕು, ದೇವರಿಂದ ಬದುಕೋದಲ್ಲ, ದುಡಿಮೆಯಿಂದ ಬದುಕೋಣ, ಕಾಯಕದಿಂದ ಬದುಕೋಣ ಅನ್ನುವಂತ ಒಂದು ಉದಾತ್ತ ವಿಚಾರವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಈ ಚಂದ್ರನ ಮೇಲೆ ಹೋಗಿ ಬಂದ್ರು, ನಾಲ್ಕು ಲಕ್ಷ ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಚಂದ್ರನ ಮೇಲೆ ಹೋಗಿ ಬಂದ್ರು, ಅದಕ್ಕಿಂತ ಎಷ್ಟೋ ದೂರ ಇರುತ್ತಂತ ಇರ್ತಕ್ಕಂಥ ಮಂಗಳ ಮೇಲೆ ಹೋಗ್ಲಿಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಈವನ್ ಭಾರತೀಯರು ಕೂಡ ಅದ್ರ ಬಗ್ಗೆ ಪರಿಕಲ್ಪನೆ, ಅದನ್ನ ನಾವು ಹೋಗಿ ಬರ್ಬೇಕು ಅಂತೇಳಿ ಸುಮ್ ಸುಮ್ನೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಏನು ಉಪಯೋಗ ಅದರಿಂದ? ಏನು ಉಪಯೋಗ? ಚಂದ್ರನ ಮೇಲೆ ಹೋಗಿ ಬಂದ್ರು ಮುಗಿದು ಹೋತು. ಒಂದ್ ಊರಿಗೆ ಬೇರೆ ಒಂದು ದೂರ ಊರಿಗೆ ಹೋಗಿ ಬಂದಂಗಾತು. ಅದರಿಂದ ಏನಾದ್ರೂ ಉಪಯೋಗ ಆಗ್ಬೇಕಲ್ಲ ಸಾವಿರಾರು ಕೋಟಿ ರೂಪಾಯಿ ಇದನ್ನ ಮಾಡೋದ್ ಬದ್ಲಿ.
ಅದನ್ನ ಪೋಲ್ ಮಾಡ್ಕೊಂತ ಹೊಂಟಿದ್ದಾರೆ. ಅಪ್ಪಾರು ಹೇಳ್ತಿದ್ರು ಮೊನ್ನೆ ಆ ಐದುನೂರು ಕೋಟಿ ರೂಪಾಯಿದ ಒಂದು ಇದು ಇದನ್ ಬಿಟ್ರಂತೆ, ಏನ್ರಿ ಅದ ಸೆಟಲೈಟ್, ಅದು ಇನ್ನೂ ಏರ್ ಏರ್ ಬಡ್ದು ಸುಟ್ಟು ಬೂದಿ ಆಗ್ಬಿಡ್ತಂತೆ. ಐದ್ನೂರು ಕೋಟಿ ರೂಪಾಯಿ ಸಮುದ್ರದಾಗ ಬಿದ್ದು. ಇದು ಅವಶ್ಯ ಈ ಭಾರತೀಯರಿಗೆ, ಬಡ ಭಾರತೀಯರಿಗೆ ಇದು ಅವಶ್ಯಕತೆ ಇದೆನಾ ಇಂಥದ್ದು? ಇನ್ನು ಒಂದಷ್ಟು ಶಾಲಾ ಕಾಲೇಜುಗಳನ್ನ ತೆಗೀಲಿ, ಅಲ್ಲಿ ಫ್ರೀ ಆಗಿ ಎಲ್ಲರಿಗೂ ಎಜುಕೇಶನ್ ಕೊಡ್ಲಿ. ಅದ್ರ ಬಿಟ್ಟು ಅಲ್ಲಿ ಸಾಕಷ್ಟು ಫೀಸನ್ ಕಟ್ಟಿ ಫೀಸನ್ ಹಿರ್ಕೊಂಡು, ಅದು ಈ ಪ್ರೈವೇಟ್ ಕಾಲೇಜ್ಗಳಂತೂ ಮುಗಿದು ಅವ್ರು ಎಷ್ಟು ಹೇಳ್ತಾರೆ ಅಷ್ಟು, ಅವ್ರಿಗೇನ್ ಲಿಮಿಟ್ ಇಲ್ಲ. ಕೇಲಿ ಸೊಸೈಟಿಯಲ್ಲಿ ಇವತ್ತು ಕೇಲಿ ಸೊಸೈಟಿದು ಅಂತ ಹೇಳ್ತಾನೆ, ಬ್ಲ್ಯಾಂಕ್ ಚೆಕ್ ಕೊಟ್ರು ಒಬ್ರು ನಮ್ಮ ಮುಂದ ಎಂ ಬಿ ಬಿ ಎಸ್ ಸೀಟಿಗೆ, ಎಷ್ಟು ಬರ್ಕೊಂತಿ ಬರ್ಕೋಗ್ರಿ ಅಂತ ಹೇಳಿ. ಅವ್ರಿಗೆ ಸರ್ಟಿಫಿಕೇಟ್ ಒಂದು ಆದ್ರೆ ಸಾಕು, ಉಳ್ದದ್ದೇನು ಬೇಡ. ಆ ಜನರಿಗೆ ಯಾವ ಇಂಜೆಕ್ಷನ್ ಕೊಡ್ತಾನೋ, ಯಾವ ಗುಳಿಗೆ ಕೊಡ್ತಾನೋ, ಅವ್ನು ಸ ಕಲಿತಾನೋ ಇಲ್ಲೋ ಅದು ಬೇಡ, ಅದು ಮುಖ್ಯ ಅಲ್ಲ ಅವ್ರಿಗೆ. ಅವ್ರಿಗೆ ಸರ್ಟಿಫಿಕೇಟ್ ಮುಖ್ಯ. ಅಂತದ್ರ ಮೇಲೆ ಒಂದು ನಿರ್ಬಂಧ ಹೇರಿ ನಮ್ಮ ಬಡ ಭಾರತದ ಭಾರತೀಯರನ್ನ ಬದುಕಿಸುವ ವಿಚಾರ ಮಾಡ್ಬೇಕಾ ವಿನಃ ನಾವು ರೊಕ್ಕಕ್ಕಾಗಿ ನಿಂದಿರಬಾರ್ದು. ರೊಕ್ಕನ ಮುಖ್ಯ ಅಲ್ಲ, ಅವಾಗೆ ಒಳ್ಳೆ ಆ ಪರ್ಸೆಂಟೇಜ್ ಮಾಡಿದ್ರೆ ಅವಂಗ ಕರೆ ಸೀಟ್ ಕೊಡ್ಬೇಕು, ಅವ್ ರೊಕ್ಕ ಬೇಡ ಅವಂದು. ಇದು ಸರ್ಕಾರ ಮಾಡ್ಬೇಕಿದನ್ನ. ಸುಮ್ ಸುಮ್ನೆ ಆ ಸೆಟ್ಲೈಟ್ಕ್ಕೋ ಅದಕ್ಕೋ ಇದಕ್ಕೋ ನಾವು ಖರ್ಚು ಮಾಡ್ದ ಅಂತದಕ್ಕ ಉಪಯೋಗ ಮಾಡ್ಲಿ ಅಂತ ಹೇಳಿ ಆಶಿಸುತ್ತಾ, ಒಳ್ಳೆಯ ಪ್ರಧಾನಿ ಬರ್ಲಿ, ಅವರಿಂದ ಈ ಭಾರತದ ಚಿತ್ರಣ ಬದಲಾಗ್ಲಿ ಅನ್ನುವಂಥ ವಿಷಯವನ್ನು ನಿಮ್ಗೆ ನಿಮ್ಮ ಮುಂದಿಡ್ತಾ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.